ಎಲ್ಲ ನಮ್ಮ ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೂ ವಂದನೆಯನ್ನು ಹೇಳ್ತಾ, ಹಾಗೆ ನನ್ನ ತಾಯಂದಿರು ಅಕ್ಕ ತಂಗಿದಿರು ಬಂದಿದ್ದೀರಾ, ನಿಮಗೂ ಕೂಡ ವಂದನೆಯನ್ನು ಹೇಳ್ತಾ, ನನಗೆ ಒಂದು ಸಣ್ಣದೊಂದು ಗೀತೆಯನ್ನು ಹಾಡಬೇಕು ಅಂತೇಳಿ ಹೇಳಿದ್ರು. ಶಿಶುನಾಳ ಸ್ವರೂಪರದು ಒಂದು ಹಾಡನ್ನು ಹಾಡಲಿಕ್ಕೆ ಇಷ್ಟಪಡ್ತೇನೆ. ಕೊಡ್ಗನ ಕೋಳಿ ನುಂಗಿತ್ತ ತಂಗಿ, ಕೊಡ್ಗನ ಕೋಳಿ ನುಂಗಿತ್ತ ತಂಗಿ, ಕೊಡಗನ ಕೋಳಿ ನುಂಗಿತ್ತ, ಕೊಡಗನ ಕೋಳಿ ನುಂಗಿತ್ತ, ಕೊಡಗನ ಕೋಳಿ ನುಂಗಿತ್ತ. ಆಡು ಮೋಡವ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಮೋಡವ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತ್ರದವಳ ಮದ್ದಲ ಲುಂಗಿತ್ತ, ಆಡಲು ಬಂದ ಪಾತ್ರದವಳ ಮದ್ದಲ ಲುಂಗಿತ್ತ, ಕೊಡಗನ ಕೋಳಿ ನುಂಗಿತ್ತ ಕೇಳುವ ತಂಗಿ, ಕೊಡಗನ ಕೋಳಿ ನುಂಗಿತ್ತ, ಕೊಡಗನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೊಡಗನ ಕೋಳಿ ನುಂಗಿತ್ತ. ಎತ್ತು ಮುಂಜಾಣ ನುಂಗಿ ಮುಂಜಾಣ ಮಡಕೆ ನುಂಗಿ, ಎತ್ತು ಮುಂಜಾಣ ನುಂಗಿ ಮುಂಜಾಣ ಮಡಕೆ ನುಂಗಿ, ಬಿತ್ತಿ ಬೆಳೆಯೋ ಹಣ್ಣಾನ ಮಿಡ್ತೆ ನುಂಗಿತ್ತ, ಬಿತ್ತಿ ಬೆಳೆಯೋ ಹಣ್ಣಾನ ಮಿಡ್ತೆ ನುಂಗಿತ್ತ, ಹುಡುಗನ ಕೋಳಿ ನುಂಗಿತ್ತ ಕೇಳುವ ತಂಗಿ, ಕೊಡಗನ ಕೋಳಿ ನುಂಗಿತ್ತ, ಕೊಡಗನ ಕೋಳಿ ನುಂಗಿತ್ತ, ಕೊಡಗನ ಕೋಳಿ ನುಂಗಿತ್ತ. ತೋಟ ಬೇಲಿಯ ನುಂಗಿ ಬೇಲಿ ತೋಟವ ನುಂಗಿ, ತೋಟ ಬೇಲಿಯ ನುಂಗಿ ಬೇಲಿ ತೋಟವ ನುಂಗಿ, ಬೇಟಕ್ಕೆ ಬಂದ ನಾಯಿಗೋಳ ಮೊಲ ನುಂಗಿತ್ತ, ಬೇಟಕ್ಕೆ ಬಂದ ನಾಯಿಗೋಳ ಮೊಲ ನುಂಗಿತ್ತ, ಕೊಡಗನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೊಡಗನ ಕೋಳಿ ನುಂಗಿತ್ತ.
ಒರುಳು ಒನಕೆಯ ನುಂಗಿ ಬಿಸಕಲ್ಲು ಗೂಟವ ನುಂಗಿ, ಒರುಳು ಒನಕೆಯ ನುಂಗಿ ಬಿಸಕಲ್ಲು ಗೂಟವ ನುಂಗಿ, ಕುಟ್ಟಲು ಬಂದ ಮುದುಕಿನ ನೊಣ ನುಂಗಿತ್ತ, ಕುಟ್ಟಲು ಬಂದ ಮುದುಕಿನ ನೊಣ ನುಂಗಿತ್ತ, ಒಡಗನ ಕೋಳಿ ನುಂಗಿತ್ತ, ಕೇಳುವ ತಂಗಿ ಒಡಗನ ಕೋಳಿ ನುಂಗಿತ್ತ, ಒಡಗನ ಕೋಳಿ ನುಂಗಿತ್ತ, ನೋಡುವ ತಂಗಿ ಒಡಗನ ಕೋಳಿ ನುಂಗಿತ್ತ. ಅಟ್ಟ ಬೆಟ್ಟವ ನುಂಗಿ ಬೆಟ್ಟ ಮಲ್ಲೇಶನ ನುಂಗಿ, ಅಟ್ಟ ಬೆಟ್ಟವ ನುಂಗಿ ಬೆಟ್ಟ ಮಲ್ಲೇಶನ ನುಂಗಿ, ಈಶಾ ಮಲ್ಲೇಶನ ಆತ್ಮ ನುಂಗಿತ್ತ, ಈಶಾ ಮಲ್ಲೇಶನ ಆತ್ಮ ನುಂಗಿತ್ತ, ಒಡಗನ ಕೋಳಿ ನುಂಗಿತ್ತ, ಕೇಳುವ ತಂಗಿ ಒಡಗನ ಕೋಳಿ ನುಂಗಿತ್ತ. ಗುಡ್ಡ ಗವಿಯನ್ನು ನುಂಗಿ ಗವಿಯು ಹಿರ್ವೆಯ ನುಂಗಿ, ಓಹ ಗುಡ್ಡ ಗವಿಯನ್ನು ನುಂಗಿ ಗವಿಯು ಹಿರ್ವೆಯ ನುಂಗಿ, ಗೋವಿಂದ ಗುರುವಿನ ಪಾದ ನನ್ನನೆ ನುಂಗಿತ್ತ, ಗೋವಿಂದ ಗುರುವಿನ ಪಾದ ನನ್ನನೆ ನುಂಗಿತ್ತ, ಒಡಗನ ಕೋಳಿ ನುಂಗಿತ್ತ, ಕೇಳುವ ತಂಗಿ ಒಡಗನ ಕೋಳಿ ನುಂಗಿತ್ತ, ಒಡಗನ ಕೋಳಿ ನುಂಗಿತ್ತ, ನೋಡುವ ತಂಗಿ ಒಡಗನ ಕೋಳಿ ನುಂಗಿತ್ತ. ರೇ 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 ರೇ. ಒಂದೇ ಒಂದು ರಿಕ್ವೆಸ್ಟ್, ನನಗೆ ಬೇಜಾರೇನಿಲ್ಲ, ನನಗೆ ಇದು ಎಲ್ಲ ಕಡೆ ಕೇಳೋ ಸ್ವಭಾವ. ನೀವೆಲ್ಲರೂ ಚೆನ್ನಾಗಿದ್ದೀರಾ? ಇಷ್ಟೇನಾ? ನಾಲ್ಕು ಜನಗೆ ನಾಲ್ಕು ಜನ ಚೆನ್ನಾಗಿರೋದಿನಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ? ಆ ಎಲ್ಲ ಚೆನ್ನಾಗಿದ್ಮೇಲೆ ಎಲ್ಲರೂ ಹೊಡೀರಿ ಜೋರ ಚಪ್ಪಾಳೆ. ನನಗಲ್ಲ, ಹೊಡೆದ್ರೆ ಚಪ್ಪಾಳೆ ನನಗೊಳ್ಳೇದಾಯ್ತದಲ್ಲ. ನಾವು ಹಾಡುಗೋ ಇಲ್ಲ ನಮಗೋಸ್ಕರ ನಿಮ್ಮನ್ನು ಚಪ್ಪಾಳೆ ಹೊಡೀರಿ ಅಂತ ಹೇಳಲ್ಲ ನಾವು. ಚಪ್ಪಾಳೆ ಹೊಡೆದ್ರೆ ಅದು ನಿಮ್ಮ ಆರೋಗ್ಯ ಚೆನ್ನಾಗಿರ್ತದೆ ಅಂತ ನನ್ನ ಇಷ್ಟ. ನೋಡೋಣ, ಇದೇ ರೀತಿಯಲ್ಲಿ ಒಂದು ಎರಡು ಸೆಕೆಂಡ್ ಜೋರ ಚಪ್ಪಾಳೆ ಹೊಡೀರಿ, ಹೊಡಿಬೇಕು ಜೋರ ಚಪ್ಪಾಳೆ. ಆ ಇದು ಇದು ನಾನು ಹೋದ ಕಡೆ ಎಲ್ಲ ಚಪ್ಪಾಳೆ ಹೊಡೆಸ್ತೀನಿ. ಏನಕ್ಕೆ ಅಂದರೆ ಅವರ ಆರೋಗ್ಯ ಚೆನ್ನಾಗಿರಲಿ ಅಂತ. ಎಪ್ಪತ್ತೆರಡು ಸಾವಿರ ನರಗಳು ನಿಮ್ಮ ಕೈಯೊಳಗಡೆ ಕಲೆಕ್ಷನ್. ಆ ಕಲೆಕ್ಷನ್ನಲ್ಲಿ ಎಷ್ಟೋ ಜನಗಳು ಮುದ್ರಕೊಂಡ್ಬಿಟ್ಟಿದ್ದಾವೆ ಪಾಪ. ಯಾಕೆ ಅಂದರೆ ಹೊಡೆಯೋದೇ ಇಲ್ಲ ಚಪ್ಪಾಳೆ, ಸುಮ್ಮನೆ ಇರ್ತಾರೆ.
ನಾಲ್ಕು ಜನ, ಬರೀ ನಾಲ್ಕು ಜನ ಬಂದಿದ್ರೆ ಅವ್ರಿಗೆ ಮಾತ್ರ ಚಪ್ಪಾಳೆ ಹೊಡ್ಕೋತಾರೆ. ಎಷ್ಟೊಂದು ಜನ ಎಂತೆಂಥ ಹಾಡುಗಳು ಹಾಡಿದ್ರು, ಇಬ್ಬಿಬ್ರು ಮೂರು ಮೂರು ಜನ ಚಪ್ಪಾಳೆ ಹೊಡೆದ್ರಿ ಅಲ್ವಾ? ಹಂಗಲ್ಲ ಅಲ್ಲ ಹೊಡೆಯೋದು. ಸಭೆ ಒಳಗಡೆ ಬಂದಮೇಲೆ ಪ್ರತಿಯೊಬ್ಬರಿಗೂ ಅವರು ನೋಡಿ, ಕೃಷ್ಣ ಪರಮಾತ್ಮ ಏನ್ ಹೇಳ್ತಾನೆ ಅಂದ್ರೆ, ಅಂದ್ರೆ ಅಯ್ಯೋ ನಾ ಬಂಗಾರ ಮಗು ಕಣಪ್ಪ, ನನ್ನ ಬಂಗಾರ ಕಣಪ್ಪ ಅಂತಾರೆ. ಮಗು ಮಾತಾಡಕ್ ಬರದೇ ಇದ್ದಾಗ ಕೃಷ್ಣ ಪರಮಾತ್ಮ ಅಂತ ಅವನು, ಆಗ ಅವನು ಮುದ್ದು ಮಾಡ್ತಾನಂತೆ. ಹಾಗೆ ಅಕಸ್ಮಾತ್ ಒಬ್ರು ಚೆನ್ನಾಗಿ ಆಡ್ತಾರೆ, ಇನ್ನೊಬ್ರು ಚೆನ್ನಾಗಿ ಆಡಲ್ಲ. ನಂತರ ಸ್ವಲ್ಪ ಚೆನ್ನಾಗಿ ಆಡದೆ ಇರೋರು ಬರ್ತಾರೆ. ಆಗ ನನಗೂ ಕೂಡ ಚಪ್ಪಾಳೆ ಹೊಡೆದ್ರಲ್ಲ, ಎಷ್ಟು ಅದ್ಭುತ, ಎಷ್ಟು ಅದ್ಭುತ. ಅದೇ ರೀತಿಯಾಗಿ ಪ್ರತಿಯೊಬ್ಬರು ಇಲ್ಲಿ ಒಳಗಡೆ ಮೇಲ್ಗೆ ಬಂದಾಗ ಅವ್ರು ಮುಗಿಸಿದಾಗ ಒಂದು ಚಪ್ಪಾಳೆ ಅಂದರೆ ಎಲ್ಲರೂ ಹೊಡಿಬೇಕು. ಇಲ್ಲಿ ದಯಮಾಡಿ ನಾನು ಒಂದು ಮಾತು ಕೇಳ್ತೀನಿ, ಕೇಳಿಸ್ಕೊಳ್ಳಿ. ಒಳಗಡೆ ರಾಜಕೀಯ ಬೇಡ, ಒಳಗಡೆ ನಿಮ್ಮದು ನಮ್ಮದು ಬೇಡ. ಎಲ್ಲರೂ ಒಂದಾಗಿ ಬಂದಿದ್ದೀವಿ, ಒಂದಾಗಿ ಆಚೆ ಹೋಗೋಣ. ಒಂದಾಗಿ ಆಚೆ ಹೋಗ್ಬೇಕು ಅಂದರೆ ಇವತ್ತು ನಾಡ ಪ್ರಭು ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಈ ನಾಡಲ್ಲಿ ಎಷ್ಟು ಘನತೆಯಿಂದ ಗೌರವದಿಂದ ನಾವು ಈ ನಾಡನ್ನ ಕಟ್ಟಿರ್ತಕ್ಕಂಥ ಯಾವ ನಾಡ ಪ್ರಭು ಕೆಂಪೇಗೌಡರ ಆ ಒಂದು ಈ ನಾಡಲ್ಲಿ ನಾವು ಬದುಕಿದ್ದೀವಿ ಅಂದರೆ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ, ಅವ್ರು ಕಟ್ಟಿರ್ತಕ್ಕಂಥ ಬೆಂಗಳೂರು, ಅವ್ರು ಕಟ್ಟಿರ್ತಕ್ಕಂಥ ಈ ನಾಡಲ್ಲಿ ನಾವು ಹೆಂಗಿರಬೇಕು ಅಂದರೆ ಯಾರು ತಲೆನ ಬಗ್ಸಿ ನಡಿಬಾರ್ದು, ತಲೆನ ಎತ್ತಿ ನಡಿಬೇಕು, ಆ ರೀತಿ ಇರಬೇಕು ಅಂತೇಳಿ ಕೇಳ್ಕೊಳ್ತಾ ನಾನೆಲ್ಲರಿಗೂ ವಂದನೆಯನ್ನು ಮಾಡ್ತೇನೆ.